ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯೇಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಹರಿ ಓಂ. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಂ ತಥಾ ಕಲೌ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಹರಿ ಓಂ, ಹರಿ ಓಂ, ಹರಿ ಓಂ. ಮಹಾನುಭಾವರಾದ ವಾಗೀಶತೀರ್ಥ ಶ್ರೀಪಾದಂಗಳವರು ಭೂವರಾಹನ ಜ್ಞಾನ, ವಿರಕ್ತಿ ತನ್ನ ಸಹಪಾಠಿಗಳಿಗೂ ಕೂಡ ತಿಳಿಸಿ ಹೇಳಿ ಸಾಧನೆಯ ಮಾರ್ಗಕ್ಕೆ ಕರೆತರ್ತಕ್ಕಂತಹ ಒಂದು ಪರಮಾದ್ಭುತವಾದ ಶಕ್ತಿ ಸಾಮರ್ಥ್ಯ ಇವುಗಳನ್ನೆಲ್ಲ ಮನಗಂಡು ಆಶ್ರಮವನ್ನು ಕೊಟ್ಟಿದ್ದಾರೆ. ಶ್ರೀ ವಾದಿರಾಜ ತೀರ್ಥರು ಅಂತ ನಾಮಕರಣವನ್ನು ಮಾಡಿದ್ದಾರೆ. ಎಲ್ಲ ಗುರುಗಳಿಗೂ ಕೂಡ ಇವರು ರಾಜರು ಅಂತ ಕರೆಸಿಕೊಂಡಿದ್ದಾರೆ. ಆದ್ದರಿಂದಲೂ ಕೂಡ ಇವರು ಗುರುರಾಜರು ಅಂತ ಕರೆಸಿಕೊಂಡಿದ್ದಾರೆ. ವಾದಿರಾಜರಲ್ಲಿಯೂ ರಾಜರು, ಗುರುರಾಜರಲ್ಲಿಯೂ ರಾಜರು, ಆದ್ದರಿಂದ ಇವರು ರಾಜರು ಎಂಬುದಾಗಿ ಪ್ರಸಿದ್ಧಿಗೆ ಬಂದಿದ್ದಾರೆ. ಇವತ್ತಿಗೂ ಈ ಮಹಾನುಭಾವರ ಹೆಸರನ್ನ ತೆಗೆದುಕೊಳ್ಳಲಾರದೆ ರಾಜರು ಅಂತ ಅಂತಾರೆ. ಭಕ್ತರೆಲ್ಲರೂ ಇವರನ್ನ ಕರೆಯೋದು ರಾಜರು ಅಂತಾರೆ. ರಾಜರು ಅಂದ್ರೆ ವಾದಿರಾಜರು ಅಂತಾನೆ ಅರ್ಥ. ಹೇಗೆ ಗೀತೆ ಅಂದ್ರೆ ಭಗವದ್ಗೀತೆ ಅಂತಾನೆ ಕರೆಸಿಕೊಳ್ಳುತ್ತದೆ, ಭಾ ಸೂತ್ರ ಅಂತಂದ್ರೆ ಬ್ರಹ್ಮಸೂತ್ರಗಳೇ ಹೇಗೆ ಕರೆಸಿಕೊಳ್ತವೆ, ಭಾಷ್ಯ ಅಂತಂದ್ರೆ ಆಚಾರ್ಯರ ಬ್ರಹ್ಮಸೂತ್ರ ಭಾಷ್ಯವೇ ಹೇಗೆ ಕರೆಸಿಕೊಳ್ಳಲ್ಪಡುತ್ತದೋ ಅದೇ ರೀತಿಯಾಗಿ ರಾಜರು ಅಂದ್ರೆ ಇವತ್ತೇ ವಾದಿರಾಜ ಗುರು ಸಾರ್ವಭೌಮರೇ ಎಲ್ಲರ ಕಣ್ಣು ಮುಂದೆ ಬರ್ತಾರೆ. ಅಂತಹ ಮಹನೀಯರು ಶ್ರೀಮದ್ ವಾದಿರಾಜ ಗುರು ಸಾರ್ವಭೌಮರು ಅಂತ ನಾವು ನಿನ್ನೆಯ ದಿವಸದ ಉಪನ್ಯಾಸದಲ್ಲಿ ನೋಡಿದ್ವಿ. ಇವರು ಕುಳಿತ ಆ ಉತ್ಕೃಷ್ಟವಾದ ಪೀಠದ ಹಿಂದಿನ ಯತಿಗಳ ಸ್ಮರಣೆಯನ್ನು ಮಾಡಿ ಇವತ್ತಿನ ಉಪನ್ಯಾಸದಲ್ಲಿ ನಾವು ಮೊನ್ನೆ ನೋಡಿದಂತೆ ಸಾಕ್ಷಾತ್ತು ವಿಷ್ಣು ತೀರ್ಥರೇ ಆಚಾರ್ಯರ ಪೂರ್ವಾಶ್ರಮದ ಸೋದರರು, ಜಗದ್ಗುರು ಶ್ರೀಮನ್ ಮಧ್ವಾಚಾರ್ಯರ ಪೂರ್ವಾಶ್ರಮದ ಸೋದರರೇ ವಿಷ್ಣು ತೀರ್ಥ. ಅವರೇ ಆದಿಯಾಗಿಯುಳ್ಳ ಮಠ ಈ ವಿಷ್ಣು ತೀರ್ಥೀಯ ಮಠ, ಅರ್ಥಾತ್ ಇವತ್ತಿನ ಸೋಂದ ವಾದಿರಾಜ ಮಠ. ವಿಷ್ಣು ತೀರ್ಥರ ಬಗ್ಗೆ ಸುಮಧ್ವ ವಿಜಯದಲ್ಲಿ ಬಹಳ ಸುಂದರವಾಗಿ ವರ್ಣನೆಯನ್ನು ಮಾಡುತ್ತಾರೆ. ಅವರ ವಿರಕ್ತಿಯ ಬಗ್ಗೆ ಮೊನ್ನೆಯ ಉಪನ್ಯಾಸದಲ್ಲಿ ಅದನ್ನು ಶ್ರವಣ ಮಾಡಿದ್ದೇವೆ. ಅಂತಹ ವಿಷ್ಣು ತೀರ್ಥರು ಈ ಪರಂಪರೆಗೆ ವೇದವ್ಯಾಸ ತೀರ್ಥರು ಅಂತನ್ನುವರಿಗೆ ಆಶ್ರಮವನ್ನ ಕೊಟ್ಟು ಅವರಿಂದ ಈ ಪರಂಪರೆಯನ್ನು ಮುಂದೆ ವರಿಸಿಸ್ತಾರೆ. ವೇದವ್ಯಾಸ ತೀರ್ಥರು ಕೂಡ ಬಹಳ ವಿರಕ್ತ ಶಿಖಾಮಣಿಗಳಾಗಿರ್ತಾರೆ. ಯಾವಾಗಲೂ ಪಾಠ ಪ್ರವಚನಗಳಲ್ಲಿ ನಿರ ನಿರತರಾಗಿರ್ತಾರೆ. ಇವರು ಎರಡನೆಯ ಪೀಠಾಧಿಪತಿಗಳಾಗ್ತಾರೆ.
ಮೂರನೆಯದಾಗಿ ಆ ವೇದವ್ಯಾಸ ತೀರ್ಥರು ಶ್ರೀ ವೇದ ವೇದ್ಯ ತೀರ್ಥರು ಎನ್ನುವವರಿಗೆ ಆಶ್ರಮವನ್ನ ಕೊಡ್ತಾರೆ. ಅನಂತರದಲ್ಲಿ ಹಾಗೆ ಎಲ್ಲರೂ ಮಹಾನುಭಾವರು. ಅವರು ವೇದವೇದ್ಯ ತೀರ್ಥ ಶ್ರೀಪಾದಂಗಳವರು ವೇದಗರ್ಭ ತೀರ್ಥರಿಗೆ ಆಶ್ರಮವನ್ನ ಕೊಡ್ತಾರೆ. ವೇದಗರ್ಭ ತೀರ್ಥರು ಶ್ರೀ ವರೇಶ ತೀರ್ಥರಿಗೆ ಆಶ್ರಮವನ್ನ ಕೊಡ್ತಾರೆ. ಶ್ರೀ ವರೇಶ ತೀರ್ಥರು ಶ್ರೀ ವಾಮನ ತೀರ್ಥರಿಗೆ, ಶ್ರೀ ವಾಮನ ತೀರ್ಥರು ಶ್ರೀ ವಾಸುದೇವ ತೀರ್ಥರಿಗೆ, ಶ್ರೀ ವಾಸುದೇವ ತೀರ್ಥರು ಶ್ರೀ ವೇದವ್ಯಾಸ ತೀರ್ಥರಿಗೆ, ಹೀಗೆ ಒಂಬತ್ತನೆಯವರಾಗಿ ಶ್ರೀ ವರಾಹ ತೀರ್ಥರು ಎಂಬುವರು ಈ ಪೀಠದಲ್ಲಿ ವಿರಾಜಮಾನರಾಗ್ತಾರೆ. ಇವರು ಕೂಡ ಮಹಾಜ್ಞಾನಿಗಳು, ಪರಮ ವಿರಕ್ತರು, ಯಾವತ್ತೂ ಕೂಡ ಸಾಧನೆಯಲ್ಲಿಯೇ ತೊಡಗಿರುತ್ತಾರೆ. ತಮ್ಮ ಗುರುಗಳು ಹಾಕಿದ ಕ್ರಮದಲ್ಲಿ ಆಚಾರ್ಯರ ಸತ್ಸಿದ್ಧಾಂತದ ಪ್ರಚಾರದಲ್ಲಿಯೇ ತಮ್ಮನ್ನ ತಾವು ತೊಡಗಿಸಿಕೊಂಡಿರುತ್ತಾರೆ. ಈ ವರಾಹ ತೀರ್ಥರು ಮುಂದೆ ಹತ್ತನೆಯವರಾದ ವೇದಾಂತ ತೀರ್ಥರಿಗೆ ಆಶ್ರಮವನ್ನ ಕೊಡ್ತಾರೆ. ಶ್ರೀ ವೇದಾಂತ ತೀರ್ಥರು ಮಹಾಜ್ಞಾನಿಗಳು. ಇವರು ಪೀಠವನ್ನ ಅಲಂಕಾರ ಮಾಡಿದ ಮೇಲೆ ಅನೇಕ ಎಷ್ಟೋ ಪ್ರಾಚೀನ ಗ್ರಂಥಗಳಿಗೆ ಟಿಪ್ಪಣಿಗಳನ್ನ ಬರೆದಿದ್ದಾರೆ ಎಂಬುದಾಗಿ ಗೊತ್ತಾಗ್ತದೆ. ಅದರಲ್ಲಿ ಬಹಳ ಪ್ರಸಿದ್ಧವಾದದ್ದು ನಾವು ನೀವು ಎಲ್ಲರೂ ಕೂಡ ಪಾರಾಯಣ ಮಾಡತಕ್ಕಂತಹ ವಾಯುಸ್ತುತಿ ಅಂತ ಏನಿದೆ, ಆ ವಾಯುಸ್ತುತಿಗೆ ಕವಿ ಕರ್ಣಾಮೃತ ಎಂಬತಕ್ಕಂತಹ ಒಂದು ದೊಡ್ಡ ಗ್ರಂಥವನ್ನ ರಚನೆ ಮಾಡಿ ಕೊಟ್ಟಿದ್ದಾರೆ. ಇವರ ಅನಂತರದಲ್ಲಿ ಹನ್ನೊಂದನೆಯವರು ಯಾರು ಅಂದ್ರೆ ವಿಶ್ವವಂದ್ಯ ತೀರ್ಥ ಶ್ರೀಪಾದಂಗಳವರು ಅಂತ. ಅವರು ಕೂಡ ಹಾಗೆ ತಮ್ಮ ಗುರುಗಳಂತೇನೆ ಸಾಧನೆಯ ಮಾರ್ಗದಲ್ಲಿ ತೊಡಗಿದವರಾಗಿದ್ದಾರೆ. ಈ ವಿಶ್ವವಂದ್ಯ ತೀರ್ಥರು ಶ್ರೀ ರತ್ನಗರ್ಭ ತೀರ್ಥರು ಎನ್ನುವವರಿಗೆ ಆಶ್ರಮವನ್ನ ಕೊಡುತ್ತಾರೆ. ಆದರೆ ರತ್ನಗರ್ಭ ತೀರ್ಥರ ಒಂದು ವೈಶಿಷ್ಟ್ಯ ನಾವೆಲ್ಲರೂ ಕೂಡ ತಿಳಿಯಲೇಬೇಕು. ಇವರ ಮಠ ಆ ನಾರಳ ಮಠ ಅಂತ ಇದೆ. ಆ ನಾರಳ ಮಠದಲ್ಲಿ ಇವರ ಮೂಲ ವೃಂದಾವನವನ್ನ ನಾವು ದರ್ಶನ ಮಾಡ್ತೇವೆ ಇವತ್ತಿಗೂ ಕೂಡ. ಅಲ್ಲೊಂದು ದೊಡ್ಡ ಪವಾಡವನ್ನು ತೋರಿಸ್ತಾರೆ ಶ್ರೀ ರತ್ನಗರ್ಭ ತೀರ್ಥ ಶ್ರೀಪಾದಂಗಳವರು. ಅವರು ಯಾವಾಗಲೂ ಯೋಗಾಭ್ಯಾಸದಲ್ಲಿ ನಿರತರಾಗಿದ್ದರು. ಯಾರೂ ಇರದಂತಹ ಒಂದು ಅರಣ್ಯ ಪ್ರದೇಶಕ್ಕೆ ಹೋಗಬೇಕು, ನಿರ್ಜನ ಪ್ರದೇಶದಲ್ಲಿದ್ದು ಹರಿಧ್ಯಾನ ಪರರಾಗಬೇಕು. ಹಗಲು ಅಂತ ಯೋಚನೆ ಇಲ್ಲ, ರಾತ್ರಿ ಅಂತ ಯೋಚನೆ ಇಲ್ಲ. ತಮ್ಮ ಈ ವೈಷ್ಣವ ಜನ್ಮ ಏನಿದೆ, ತಮ್ಮ ಈ ಸನ್ಯಾಸ ಜನ್ಮ ಏನಿದೆ, ತತ್ರಾಪಿ ಬಂದ ಮಾಧ್ವ ಜನ್ಮ ಏನಿದೆ, ಇದನ್ನು ಸಾರ್ಥಕಪಡಿಸಿಕೊಳ್ಳಬೇಕು ಅನ್ನುವಂತಹ ಒಂದೇ ಒಂದು ಉದ್ದೇಶದಿಂದ ಯಾವಾಗಲೂ ಕೂಡ ಉಗ್ರವಾದ ತಪಸ್ಸನ್ನ ಮಾಡ್ತಾ ಇದ್ರು ಶ್ರೀ ರತ್ನಗರ್ಭ ತೀರ್ಥ ಶ್ರೀಪಾದಂಗಳವರು. ಹೀಗೇನೆ ಮಾಡ್ತಾ ಇರುವಾಗ ಪುತ್ತಿಗೆ ಏನಿದೆ, ಆ ಪುತ್ತಿಗೆ ಅರಸ ಆ ಚೌಟಭಂಗರ ಅಂತ ಹೇಳಿ ಅವನ ಆಳ್ವಿಕೆಗೆ ಒಳಪಟ್ಟಿತ್ತು ಈ ಗ್ರಾಮ ನಾರಳ ಅಂತನ್ನುವಂತಹ ಒಂದು ಆ ಬೆಟ್ಟದ ಮೇಲೆ ಇರತಕ್ಕಂತಹ ಗ್ರಾಮ. ಆ ಗ್ರಾಮ ಅಲ್ಲಿ ಇವರು ಕುತ್ಕೊಂಡು ಪ್ರಶಾಂತವಾದ ಸ್ಥಳವನ್ನ ಆರಿಸಿಕೊಂಡು ನಾರಳದಲ್ಲಿ ತಪಸ್ಸನ್ನ ಮಾಡ್ತಾ ಕುತ್ಕೊಂಡಿರ್ತಾರೆ.
ಆ ಕಾಲದಲ್ಲಿ ಏನಾಗುತ್ತೆ ಅಂದ್ರೆ ಮಳೆ ಆಗುವುದಿಲ್ಲ, ಬೆಳೆ ಇರುವುದಿಲ್ಲ, ಪಾಪ ದನಕರುಗಳಿಗೂ ಕೂಡ ನೀರಿರುವುದಿಲ್ಲ, ಆಹಾರ ಇರುವುದಿಲ್ಲ. ಇದನ್ನ ಗಮನಿಸಿದ ಅರಸ ಜನಗಳಿಂದ ತಿಳಿತಾನೆ, ಮಹಾ ತಪಸ್ವಿಗಳೊಬ್ಬರು ಬಂದಿದ್ದಾರೆ, ಅವರು ತಪಸ್ಸು ಮಾಡ್ತಾ ಇದ್ದಾರೆ, ಅವರಿಂದ ಆಶೀರ್ವಾದವನ್ನು ಪಡಿ ಅಂತ ಹೇಳಿದಾಗ ಆಗ್ಲಿ ಅಂತ ಆಶೀರ್ವಾದವನ್ನು ಪಡಿಲಿಕ್ಕೆ ಬರ್ತಾನೆ, ಪ್ರಾರ್ಥನೆಯನ್ನ ಮಾಡ್ತಾನೆ. ಅವನನ್ನ ನೋಡಿ ಶ್ರೀ ರತ್ನಗರ್ಭತೀರ್ಥ ಶ್ರೀಪಾದಂಗಳವರಿಗೆ ಕನಿಕರ ಬರುತ್ತದೆ. ರಾಜನಲ್ಲಿ ಇರಬೇಕಾದ ಕಳಕಳಿ, ರಾಜ ತಾನು ಶ್ರೀಮಂತನಾಗಬೇಕು, ತನ್ನಗೆ ತನ್ನ ಪರಂಪರೆಯವರಿಗೆ ಅಂದ್ರೆ ಮುಂದಿನ ಸಂತತಿಗೆ ಅಧಿಕಾರದ ಗದ್ದುಗೆ ಸಿಗಬೇಕು ಅಂತ ಹೋರಾಟ ಮಾಡುವುದಲ್ಲ, ಅವನ ದೃಷ್ಟಿ ಯಾವತ್ತೂ ಕೂಡ ಪ್ರಜೆಗಳ ಹಿತಕ್ಕಾಗಿ ಇರಬೇಕು ಅನ್ನುವಂತಹ ಭಾವನೆ ಏನಿದೆ ಅದು ಇವನಲ್ಲಿದೆ ಎನ್ನುವುದನ್ನು ಗಮನಿಸಿದ ಶ್ರೀ ರತ್ನಗರ್ಭತೀರ್ಥ ಶ್ರೀಪಾದಂಗಳವರು ಅವನಿಗೆ ಹೇಳ್ತಾರೆ, ಬಾ ನನ್ನ ಜೊತೆಗೆ ಬಾ ಅಂತ ಕರೆದುಕೊಂಡು ಹೋಗ್ತಾರೆ. ಅಲ್ಲಿ ಗುಡ್ಡ ಪ್ರದೇಶ ಏನಿದೆ, ಗುಡ್ಡ ಏನಿದೆ, ಆ ಗುಡ್ಡದ ಪ್ರದೇಶದ ಮೇಲ್ಗಡೆಗೆ ಅವನ ಎತ್ತರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿ ಏನ್ ಮಾಡ್ತಾರೆ, ಬೆಣ್ಣೆ ತಗೋತಾರೆ. ಬೆಣ್ಣೆ ತಗೊಂಡು ಒಂದು ಕಣ್ಣಿನ ಮೇಲೆ ಇಡ್ತಾರೆ, ಅದು ಕಣ್ಣು ಮುಚ್ಚುತ್ತದೆ, ಇನ್ನು ಒಂದು ಕಣ್ಣು ಇರುತ್ತದೆ, ನೀ ನೋಡ್ತಾ ಇರು ಅಂತ ಹೇಳ್ತಾರೆ. ಆಗ್ಲಿ ಅಂತಾನೆ ಬೆಣ್ಣೆಯಿಂದ ಒಂದು ಕಣ್ಣು ಮುಚ್ಚಿದೆ, ಇನ್ನೊಂದು ಕಣ್ಣು ತೆರೆದಿದೆ. ಅವನು ನೋಡ್ತಾ ಇದ್ದಾನೆ. ಇವರು ಈ ಕಡೆಗೆ ತಮ್ಮ ಆರಾಧ್ಯ ಮೂರ್ತಿಯಾದ ವರಾಹ ದೇವರೇನಿದ್ದಾರೋ, ಭೂವರಾಹಸ್ವಾಮಿ ಏನಿದ್ದಾನೋ ಆ ಭೂವರಾಹಸ್ವಾಮಿಯ ಜಪವನ್ನ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವನಿಗೆ ಅಲ್ಲಿ ಒಂದು ಕಣ್ಣು ತೆರೆದಿದ್ನಲ್ಲ, ಅಲ್ಲಿ ಅವನಿಗೆ ಏನಾಗ್ತದೆ ಅಂದ್ರೆ ಸಾಕ್ಷಾತ್ ವರಾಹ ರೂಪಿ ಏನ್ ಮಾಡ್ತಾನೆ ಅಂದ್ರೆ ಶುಭ್ರವಾಗಿರ್ತಕ್ಕಂತಹ ಅತ್ಯಂತ ಶುದ್ಧ ಬಣ್ಣದ ಶ್ವೇತವರ್ಣದ ಒಂದು ನೀರಿನ ಝರಿ ಅಲ್ಲಿಂದ ಹರಿಲಿಕ್ಕೆ ಪ್ರಾರಂಭ ಆಗ್ತದೆ. ವರಾಹನೇ ನೀರಾಗಿ ಹೀಗೆ ಹರಿತಾ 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 ಬಂದು ಅಲ್ಲೊಂದು ತೀರ್ಥ ಇರ್ತದೆ. ಆ ತೀರ್ಥವನ್ನ ದಾಟಿ ಮುಂದೆ ನದಿಗೆ ಹೋಗಿ ಆ ನದಿಯಲ್ಲಿ ಅದು ಅದೃಶ್ಯವಾದಂತೆ ಅಂತ ಇವನಿಗೆ ಭಾಸವಾಗ್ತದೆ. ಕೂಡಲೇ ಕಣ್ಣು ತೆಗೆದು ನೋಡುತ್ತಾನೆ. ಆ ಸಂದರ್ಭದಲ್ಲಿ ಇವರೇನು ಕುಳಿತುಕೊಂಡಿರ್ತಾರೋ ಗುರುಗಳು, ಆ ಆ ಜಾಗದಲ್ಲಿ ಒಂದು ಜಲಾಶಯ ನಿರ್ಮಾಣವಾಗಿರುತ್ತದೆ. ಬಹಳ ಸಂತೋಷವಾಗ್ತದೆ. ಗುರುಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ಮಾಡುತ್ತಾನೆ. ಗುರುಗಳೇ, ಇದಕ್ಕೆ ಯಾವ ಹೆಸರನ್ನ ಇಡಬೇಕು ಅಂತ ಕೇಳಿದಾಗ ಗುರುಗಳೇ ಹೇಳ್ತಾರೆ, ಇದಕ್ಕೆ ವರಾಹ ತೀರ್ಥ ಅಂತ. ವರಾಹ ದೇವರೇ ಇಲ್ಲಿ ತೀರ್ಥ ರೂಪದಲ್ಲಿ ಇದ್ದಾರೆ, ಆದ್ದರಿಂದಾಗಿ ಇದಕ್ಕೆ ವರಾಹ ತೀರ್ಥ ಎಂಬುದಾಗಿ ಹೆಸರಿಡಬೇಕು ಎಂಬುದಾಗಿ ಹೇಳುತ್ತಾರೆ. ಹಾಗೆಯೇ ಶನಿ ಹೋಗಿದ್ದನ್ನು ಗಮನಿಸಿದ್ನಲ್ಲ, ಬಿಳಿ ಧಾರೆ ಹೋಗಿದ್ದನ್ನ ಗಮನಿಸಿದ್ನಲ್ಲ, ಸ್ವಾಮಿ ಅದಕ್ಕೆ ಏನ್ ಹೆಸರಿಡಬೇಕು ಎಂಬುದಾಗಿ ಹೇಳಿದಾಗ ಕನ್ಯಾತೀರ್ಥ ಅಂತ ನಾಮಕರಣ ಮಾಡು ಅಂತ ಹೇಳ್ತಾರೆ. ಆಗಲಿ ಅಂತ ಕನ್ಯಾತೀರ್ಥ ಅಂತ ನಾಮಕರಣವನ್ನ ಮಾಡುತ್ತಾನೆ. ಅವನಿಗೆ ಬಹಳ ಸಂತೋಷವಾಗ್ತದೆ. ಅದೇ ಪ್ರದೇಶದಲ್ಲಿ ಇನ್ನೂ ಅನೇಕ ಕಡೆಗೆ ಅವರಿಗೆ ಅನೇಕ ಭೂಕಾಣಿಕೆಗಳನ್ನ ಸಮರ್ಪಣೆಯನ್ನ ಮಾಡ್ತಾನೆ, ಭೂದಾನವನ್ನ ಮಾಡುತ್ತಾನೆ, ರತ್ನಗಳನ್ನ ದಾನ ಮಾಡ್ತಾನೆ. ಆದರೆ ಭಾರಿ ಸಂತೋಷ, ಇಷ್ಟೆಲ್ಲ ಪವಾಡ ಪುರುಷರಾಗಿರ್ತಕ್ಕಂತಹ ಇವರು ಮುಂದೆ ಆ ಪೀಠವನ್ನ ಮುಂದುವರೆಸಲಿಕ್ಕಾಗೋದಿಲ್ಲ. ಗುರುಗಳಿರುವಾಗಲೇನೆ ಅವರ ವೃಂದಾವನ ಪ್ರವೇಶ ಅನ್ನೋದು ಆಗಿಬಿಡುತ್ತದೆ.
ಏನು ಮಾಡ್ಲಿಕ್ಕಾಗುವುದಿಲ್ಲ ಅಲ್ಲ, ಹರಿಚಿತ್ತ. ಅದು ಯಾರು ಯಾವಾಗ ಹರಿಪಾದವನ್ನ ಸೇರಬೇಕು ಅಂತ ಭಗವಂತನ ಸಂಕಲ್ಪ ಇರುತ್ತದೆ, ಆ ಸಂದರ್ಭದಲ್ಲಿ ಅವರು ಹರಿಪಾದವನ್ನ ಸೇರ್ತಾ ಇರ್ತಾರೆ, ಹಾಗಾಗಿರುತ್ತೆ. ಈಗಲೂ ಕೂಡ ಅವರ ವೃಂದಾವನ ಆ ನಾರಾಯಣ ಮಠ ಅಂತೇನಿದೆ, ಆ ನಾರಾಯಣ ಮಠದಲ್ಲಿ ಇದ್ದದ್ದನ್ನ ನಾವು ನೋಡಬಹುದು, ದರ್ಶನವನ್ನ ಮಾಡಬಹುದು. ಅನಂತರದಲ್ಲಿ ಹದಿಮೂರನೆಯವರಾಗಿ ಈ ಪರಂಪರೆಯಲ್ಲಿ ಶ್ರೀ ವೇದಾಂಗ ತೀರ್ಥರು ಎಂಬುವವರು ಈ ಪೀಠವನ್ನ ಅಲಂಕರಿಸ್ತಾರೆ. ವೇದಾಂಗ ತೀರ್ಥರು ಕೂಡ ಅಷ್ಟೇ ವ್ಯಾಕರಣಾದಿಗಳಲ್ಲಿ ಅದ್ವಿತೀಯವಾದ ಪಾಂಡಿತ್ಯವನ್ನು ಹೊಂದಿರತಕ್ಕಂತಹ ಮಹಾನುಭಾವರು. ಇವರದೊಂದು ವೈಶಿಷ್ಟ್ಯ ಏನು ಅಂದ್ರೆ, ನಾರಾಯಣ ಪಂಡಿತಾಚಾರ್ಯರು ಬರೆದಿರ್ತಕ್ಕಂತಹ ಸುಮಧ್ವ ವಿಜಯ ಮಹಾಕಾವ್ಯ ಏನಿದೆ, ಮಾಧ್ವರಿಗೆಲ್ಲರಿಗೂ ಕೂಡ ಮಂಗಲ ಸೂತ್ರದಂತೆ ಇರುವ ಏಕೈಕ ಗ್ರಂಥ ಅಂದ್ರೆ ಅದು ಸುಮಧ್ವ ವಿಜಯ ಗ್ರಂಥ. ಆ ಸುಮಧ್ವ ವಿಜಯ ಗ್ರಂಥಕ್ಕೆ ಪದಾರ್ಥ ದೀಪಿಕೋದ್ಬೋಧಿನಿ ಎಂಬುದಾಗಿ ಒಂದು ವ್ಯಾಖ್ಯಾನವನ್ನ ಬರೆದಿದ್ದಾರೆ ಮಹಾನುಭಾವರು. ಅವರು ಈ ಪರಂಪರೆಯಲ್ಲಿಯೇ ಬಂದಿರತಕ್ಕಂತಹ ಮಹಾನುಭಾವರು ಅಂತ ನಾವು ನೋಡುತ್ತೇವೆ. ಅನಂತರದಲ್ಲಿ ಈ ಇವರು ವೇದಾಂಗ ತೀರ್ಥರಿಗೆ ಆಶ್ರಮವನ್ನ ಕೊಡುತ್ತಾರೆ. ಆ ಈ ವೇದಾಂಗ ತೀರ್ಥರು ಅನಂತರದಲ್ಲಿ ವಿದ್ಯಾಪತಿ ತೀರ್ಥರು ಅಂತ ಹದಿನಾಲ್ಕನೆಯವರು, ಆ ವಿದ್ಯಾಪತಿ ತೀರ್ಥರಿಗೆ ಆಶ್ರಮವನ್ನ ಕೊಡುತ್ತಾರೆ. ಅವರು ಶ್ರೀ ವಿಶ್ವವಂದ್ಯ ತೀರ್ಥರಿಗೆ ನಾ ಆಶ್ರಮವನ್ನ ಕೊಡುತ್ತಾರೆ. ವಿಶ್ವವಂದ್ಯ ತೀರ್ಥ ಶ್ರೀಪಾದಂಗಳವರು ವಿಶ್ವತೀರ್ಥರಿಗೆ ಆಶ್ರಮವನ್ನ ಕೊಡುತ್ತಾರೆ. ಹದಿನೇಳನೆಯವರಾಗಿ ಶ್ರೀ ವಿಠ್ಠಲ ತೀರ್ಥರು ಎಂಬುವವರು ಈ ಪೀಠದಲ್ಲಿ ವಿರಾಜಮಾನರಾಗ್ತಾರೆ. ಹದಿನೆಂಟನೆಯವರಾಗಿ ಶ್ರೀ ವರದರಾಜ ತೀರ್ಥ ಶ್ರೀಪಾದಂಗಳವರು ವಿರಾಜಮಾನರಾಗ್ತಾರೆ. ಅನಂತರದಲ್ಲಿ ಹತ್ತೊಂಬತ್ತನೆಯವರಾಗಿ ಶ್ರೀ ವಾಗೀಶ ತೀರ್ಥ ಶ್ರೀಪಾದಂಗಳವರು ಈ ಭವ್ಯವಾದ ಪರಂಪರೆಯಲ್ಲಿ ಬಂದಿರ್ತಾರೆ. ಈ ವಾಗೀಶ ತೀರ್ಥ ಶ್ರೀಪಾದಂಗಳವರೇ ಇವರಿಗೆ ಆಶ್ರಮವನ್ನ ಕೊಟ್ಟು ಇವರಿಗೆ ವಾದಿರಾಜ ಎಂಬುದಾಗಿ ನಾಮಕರಣವನ್ನ ಮಾಡಿರ್ತಾರೆ ಎನ್ನುವಂತಹ ವಿಷಯವನ್ನ ನಾವು ತಿಳಿತೇವೆ. ನೋಡಿ, ಎಂತಹ ಭವ್ಯವಾದ ಪರಂಪರೆ. ಈ ಪರಂಪರೆಯಲ್ಲಿ ಒಂದು ಗಮನಿಸುವ ದೊಡ್ಡ ಅಂಶ ಅಂದ್ರೆ ಎಲ್ಲರೂ ವಿರಕ್ತರು, ಪರಮ ವಿರಕ್ತರು. ತಪಸ್ಸು ಮಾಡೋದು ವಿಷ್ಣು ತೀರ್ಥರಿಂದ ಆರಂಭ ಮಾಡಿ ಶ್ರೀ ವಾಗೀಶ ತೀರ್ಥರವರೆಗೂ ಕೂಡ ಎಲ್ಲರೂ ಕಠಿಣವಾದ ಉಗ್ರವಾದ ತಪಸ್ಸನ್ನ ಆಚರಣೆ ಮಾಡಿದ್ದು ಒಂದು ತಪಸ್ಸು. ಇನ್ನೊಂದು ತಪಸ್ಸು ಅಂದ್ರೆ ತಪ ಆಲೋಚನೆ. ಯಾವಾಗಲೂ ಶಾಸ್ತ್ರಗಳ ಅಧ್ಯಯನದಲ್ಲಿಯೇ ತನ್ಮಯರಾದವರು. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ಗ್ರಂಥಗಳ ಅಧ್ಯಯನದಲ್ಲಿಯೇ ತಮ್ಮ ಬದುಕಿನ ಸಾರ್ಥಕತೆಯನ್ನು ಕಂಡುಕೊಂಡವರು, ವ್ಯಾಖ್ಯಾನವನ್ನ ಮಾಡಿದವರು. ಇವರ ವ್ಯಾಖ್ಯಾನದಲ್ಲಿ ಒಂದು ದೊಡ್ಡ ವೈಶಿಷ್ಟ್ಯ ಏನು ಅಂದರೆ, ನಾರಾಯಣ ಪಂಡಿತಾಚಾರ್ಯರು ಬರೆದ ಗ್ರಂಥಗಳೇನಿದೆ, ತ್ರಿವಿಕ್ರಮರು ತ್ರಿವಿಕ್ರಮ ಪಂಡಿತರು ಬರೆದ ವಾಯುಸ್ತುತಿಗೆ, ನಾರಾಯಣ ಪಂಡಿತಾಚಾರ್ಯರು ಬರೆದ ಸುಮಧ್ವ ವಿಜಯಕ್ಕೆ ಈ ಪರಂಪರೆಯಲ್ಲಿ ಬಂದ ಮಹನೀಯರೇ ವ್ಯಾಖ್ಯಾನವನ್ನ ಮಾಡಿದ್ದು. ಆ ವ್ಯಾಖ್ಯಾನವನ್ನ ಅವಲಂಬಿಸಿ ಇವತ್ತು ನಾವು ಆ ಎರಡು ಗ್ರಂಥಗಳನ್ನು ತಿಳಿಯುವಂತಹ ಒಂದು ದೊಡ್ಡ ಸೌಭಾಗ್ಯ ಬಂದದ್ದು ಈ ಪೀಠ ಪರಂಪರೆಯಿಂದ. ಹೀಗಾಗಿ ಈ ಪೀಠ ಪರಂಪರೆಯ ಬಗ್ಗೆ ಮಾಧ್ವರಿಗೆ ಎಷ್ಟು ದೀಕ್ಷೆ ಇದ್ದರೂ ಕೂಡ ಕಡಿಮೆ ಅನ್ನೋದನ್ನ ಈ ಸಂದರ್ಭದಲ್ಲಿ ನಾವು ಗಮನಿಸ್ತಾ, ಮುಂದೆ ವಾದಿರಾಜ ತೀರ್ಥ ಶ್ರೀಪಾದಂಗಳವರೇನು ವಿರಾಜಮಾನರಾಗ್ತಾರೋ ಅವರು ಏನೇನು ಪವಾಡಗಳನ್ನು ತೋರಿಸ್ತಾರೆ, ಎಂತಹ ಮಹನೀಯರು ವಾದಿರಾಜ ಗುರುಸಾರ್ವಭೌಮರು ಅನ್ನುವಂತಹ ವಿಷಯವನ್ನ ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವಂತಹ ಪ್ರಯತ್ನವನ್ನ ಮಾಡೋಣ. ಶ್ರೀಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು.